ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮಯುವರಂಜನಿಯಲ್ಲಿ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಚಂದನಂ ಶೀತಲಂ ಲೋಕೆ ಚಂದನಾದಪಿ ಚಂದ್ರಮಾಹ ತಾಭ್ಯಾಂ ಶೀತಲತಮಂ ಸಾಧೂನಾಂ ಹೃದಯಂ ವಿದುಹು. ಚಂದನವು ಶೀತಲವಾದದ್ದು ಎಂಬುದಾಗಿ ಲೋಕದಲ್ಲಿ ಪ್ರಸಿದ್ಧವಾಗಿದೆ. ಚಂದನಕ್ಕಿಂತಲೂ ಚಂದ್ರಮನು ಶೀತಲ, ಇವೆರಡಕ್ಕಿಂತಲೂ ಸಹ ಸಾಧುಗಳ ಹೃದಯವು ಇನ್ನೂ ಶೀತಲವಾಗಿರುತ್ತದೆ ಎಂಬುದಾಗಿ ಈ ಸುಭಾಷಿತದ ಅಭಿಪ್ರಾಯ. ಚಂದನ ಗಂಧಗಳು ಶೀತಲ ಸ್ವಭಾವವುಳ್ಳವುಗಳೆಂದು ಎಲ್ಲರಿಗೂ ತಿಳಿದಿರತಕ್ಕಂತಹ ವಿಚಾರ. ಉರಿ ಬೇಸಿಗೆಯ ಕಾಲದಲ್ಲಂತೂ ಚಂದನ ಗಂಧಗಳು ತುಂಬ ತಂಪಾಗಿರುತ್ತವೆ ಅಲ್ವೇ? ಇದು ಎಲ್ಲರ ಅನುಭವದಲ್ಲೂ ಇರುವಂತಹ ವಿಷಯ. ಚಂದನಕ್ಕಿಂತಲೂ ಚಂದ್ರನು ಹೆಚ್ಚು ಶೀತಲನಾಗಿರ್ತಾನೆ. ಹುಣ್ಣಿಮೆ ಚಂದ್ರನನ್ನು ನೋಡ್ತಾ ಇದ್ದರೆ ಎಂಥವನ ಮನಸ್ಸೂ ಸಹ ತಣ್ಣಗಾಗಿ ಬಿಡ್ತದೆ. ಚಂದನವು ಕಾಡಿನಲ್ಲಿ ಮಾತ್ರ ಕೆಲವರಿಗೆ ಮಾತ್ರ ಸಿಕ್ಕತಕ್ಕಂತಹ ವಸ್ತು. ಆದರೆ ಚಂದ್ರ ಎಲ್ಲರಿಗೂ ದೊರಕತಕ್ಕಂತಹ ಅತ್ಯಂತ ಶೀತಲ ವಸ್ತು. ಆ ಚಂದ್ರನ ದರ್ಶನದಿಂದ ಎಲ್ಲರ ಮನಸ್ಸು ಕೂಡ ತಂಪಾಗಿ ಬಿಡ್ತದೆ. ಸರಿ, ಆದರೆ ಚಂದನಕ್ಕಿಂತಲೂ ಚಂದ್ರನಿಗಿಂತಲೂ ಸಂತರ ಸತ್ಪುರುಷರ ಹೃದಯವು ಇನ್ನೂ ತಂಪಾಗಿರುತ್ತೆ. ರಾಗದ್ವೇಷಗಳಿಲ್ಲದ, ಕಾಮಕ್ರೋಧಾದಿ ದೋಷಗಳಿಲ್ಲದ ಮಹಾತ್ಮರ ಮಾತು ಬಹಳ ಮೃದುವಾಗಿರುವಂಥದ್ದು, ಅವರ ಹೃದಯ ಶೀತಲವಾಗಿರುವಂಥದ್ದು, ಅವರ ಕೃತಿಯೂ ಕೂಡ ಮಧುರವಾಗಿರ್ತದೆ. ನಾನು ನನ್ನದೆಂಬುದೇ ಇಲ್ಲದಂತಹ ಮಹಾತ್ಮರು ಸದಾ ಎಲ್ಲರನ್ನೂ ಪ್ರೀತಿಸ್ತಾ ಲೋಕಹಿತವನ್ನೇ ಮಾಡ್ತಾ ಇರ್ತಾರೆ. ಒಂದು ವೇಳೆ ಇಂಥವರ ಬಾಯಲ್ಲಿ ಸ್ವಲ್ಪ ಗಟ್ಟಿಯಾದ ಮಾತುಗಳು ಬಂದರೂ ಸಹ ಸಾಧು ಸತ್ಪುರುಷರ ಹೃದಯವು ಮಾತ್ರ ಯಾವಾಗಲೂ ಶಾಂತವಾಗಿಯೇ ಇರ್ತದೆ. ಇವರ ಹೃದಯದಲ್ಲಿ ಪ್ರೀತಿ, ವಾತ್ಸಲ್ಯ, ಅನುಕಂಪ, ಕಾರುಣ್ಯ ಮೊದಲಾದ ಸದ್ಗುಣಗಳು ತುಂಬಿ ತುಳುಕಾಡ್ತಾ ಇರ್ತವೆ. ಎಲ್ಲ ಪ್ರಾಣಿಗಳಿಗೂ ಎಲ್ಲ ಭೂತಗಳಿಗೂ ಅಂತರಾತ್ಮರಾಗಿರ್ತಕ್ಕಂತಹ ಪ್ರೇಮಸ್ವರೂಪರಾಗಿರ್ತಕ್ಕಂತಹ ಈ ಸಾಧು ಸಂತರ ಸಹವಾಸದಿಂದ ಲೌಕಿಕ ಜನಗಳ ಸಾಂಸಾರಿಕ ದುಃಖಗಳೆಲ್ಲ ದೂರವಾಗಿಬಿಡ್ತದೆ. ಆದ್ದರಿಂದ ಈ ಸಾಧು ಸತ್ಪುರುಷರು ಅವರನ್ನು ಸದಾ ಗೌರವಿಸಬೇಕು, ಅವರನ್ನು ಸತ್ಕರಿಸಬೇಕು. ಅಷ್ಟು ಅವರ ಹೃದಯ ಶೀತಲವಾಗಿರುತ್ತದೆ. ಧನ್ಯವಾದ.